ನೋಡಿ, ಈ ಶಿಕ್ಷಕ ವೃತ್ತಿಯಲ್ಲಿ ಬಹಳಷ್ಟು ಲಾಭಗಳನ್ನು ಗಳಿಸುವಂಥದ್ದು, ಪ್ರಾಧ್ಯಾಪಕರಾಗಿ ಬಹಳಷ್ಟು ಲಾಭವನ್ನು ಗಳಿಸುವಂತಹ ಸಾಧ್ಯತೆಗಳಿರ್ತವೆ. ಆ, ಜೊತೆಗೆ ಈ ಗ್ರಂಥಕಾರರಾಗಿ, ಆ, ಪತ್ರ ಸಂಪಾದಕರಾಗಿ, ಪತ್ರಿಕೆಯಲ್ಲಿ, ಟಿವಿ ಮಾಧ್ಯಮದಲ್ಲಿ, ಮತ್ತೆ ಈ ನ್ಯೂಸ್ ರಿಪೋರ್ಟರ್ ಆಗಿ, ಆ, ಮತ್ತೆ ಸಂಶೋಧಕರಾಗಿ, ರಿಸರ್ಚ್ ಮೈಂಡ್ ಇರುತ್ತೆ, ವಿಜ್ಞಾನಿಯಾಗಿ ಸೇವೆ ಸಲ್ಲಿಸ್ತಕ್ಕಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಅದು ಸಣ್ಣದಿರ್ಬೋದು, ದೊಡ್ಡದಿರ್ಬೋದು, ಯಾವುದೋ ಒಂದು ಆವಿಷ್ಕಾರವನ್ನ ಮಾಡುವಂತ ಸಾಧ್ಯತೆ ಇರುತ್ತೆ. ಮತ್ತೆ ವಿಮರ್ಶಕರಾಗಿ ಆ, ಸೇವೆಯನ್ನು ಸಲ್ಲಿಸ್ತಕ್ಕಂಥದ್ದು, ಮತ್ತೆ ಆಮ್, ಈ ಮಂತ್ರಿಯಾಗಿ, ಮತ್ತೆ ಈ ರಾಜಕಾರಣ ಅಂತೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ, ಯಾಕಂದ್ರೆ ಆ ವ್ಯವಸ್ಥೆ ನಿಮ್ಮ ಕೈಯಲ್ಲಿ ಸಿಕ್ಕರೆ ಅದನ್ನ ಅದ್ಭುತ ಯಶಸ್ಸಿನೆಡೆಗೆ ಕೊಂಡೊಯ್ಯುವಂತಹ ಕೆಪಾಸಿಟಿ ತಮ್ಮಲ್ಲಿರ್ತಕ್ಕಂಥದ್ದು. ಮತ್ತೆ ಈ ಸಲಹೆಗಾರರಾಗಿ ಕೆಲಸ ಮಾಡ್ತಕ್ಕಂಥದ್ದು, ಟ್ರಾವೆಲಿಂಗ್ ಅಲ್ಲಿ ನಿಮಗೆ ಬಹಳಷ್ಟು ಒಳ್ಳೆ ಲಾಭಗಳು ಕಂಡು ಬರುತ್ತೆ. ಮತ್ತೆ ಯಾವುದೇ ತರದ ಏಜೆಂಟರಾಗಿ ಕೆಲಸ ಮಾಡುವಂಥದ್ದು ಇದೆಯಲ್ಲ, ಇದಂತೂ ಅದ್ಭುತ. ನಿಮಗೆ ಏಜೆಂಟರಾಗಿ ಕೆಲಸ ಮಾಡ್ತಕ್ಕಂಥದ್ದು ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಯಾತ್ರಾ ಅಧಿಕಾರಿಗಳಾಗಿ, ಈ ಶಿಪ್ಪಿಂಗ್ ಅಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಸಮುದ್ರಗಳಲ್ಲಿ ಕೆಲಸ ಮಾಡುವಂಥದ್ದು, ನದಿಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ವಿಮಾನಯಾನ ಇದು ನಿಮಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ವಿದೇಶದೊಡನೆ ಒಂದು ಸಂಬಂಧವನ್ನು ಬೆಳೆಸ್ತಕ್ಕಂಥದ್ದು, ಯಾಕಂದ್ರೆ ನಿಮ್ಮ ವ್ಯಾಪಾರ ನೀತಿ, ವಹಿವಾಟು, ನಿಮ್ಮ ಯೋಚನೆ ಹೇಗಿರುತ್ತೆ ಅಂದ್ರೆ ಹೊರ ತಾಲೂಕು, ಹೊರ ಜಿಲ್ಲೆ, ಹೊರ ರಾಜ್ಯ, ಹೊರ ದೇಶ, ಈ ರೀತಿ ಬೇರೆ ಬೇರೆ ಕಡೆ ಕನೆಕ್ಟ್ ಆಗಿರ್ತೀರಿ. ಹೊರಗಿರೋ ಜನರ ಒಂದು ಸಂಪರ್ಕದಲ್ಲಿ ನೀವಿರ್ತಕ್ಕಂಥದ್ದು ಕಂಡು ಬರುತ್ತೆ. ಹ್ಮ್, ಮತ್ತೆ ಈ ಬ್ಯಾಂಕು, ಬ್ಯಾಂಕ್ ಅಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಯಾವುದೇ ತರದ ಫೈನಾನ್ಸ್ ಇರ್ಬೋದು, ಮತ್ತೆ ಹಣಕಾಸಿಗೆ ಸಂಬಂಧಿಸಿರತಕ್ಕಂಥ ವ್ಯವಹಾರಗಳು ನಿಮಗೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ, ಹಣಕಾಸಿಗೆ ಸಂಬಂಧಪಟ್ಟಂತ ಉದ್ಯೋಗಗಳು. ಇನ್ನು ಮನೆಗಳನ್ನ ನಿರ್ಮಿಸ್ತಕ್ಕಂಥ ಕಾಂಟ್ರಾಕ್ಟರ್ ಅಲ್ಲಿ ಬಿಲ್ಡರ್ ಆಗಿ ಕೆಲಸ ಮಾಡ್ತಕ್ಕಂಥ ಸಾಧ್ಯತೆಗಳು ನಿಮಗೆ ಹೊಂದಾಣಿಕೆಗಳಾಗ್ತಕ್ಕಂಥದ್ದು ಕಂಡು ಬರುತ್ತೆ. ಇನ್ನು ಹಣ್ಣಿನ ವ್ಯಾಪಾರ, ಮತ್ತೆ ಕೃಷಿಯಲ್ಲಂತೂ ನಿಮಗೆ ಯಾವುದೇ ತರದ ಕೃಷಿ ಇರ್ಬೋದು, ಕೃಷಿಯಲ್ಲಿ ನಿಮಗೆ ತುಂಬಾ ಚೆನ್ನಾಗಿ ಲಾಭಗಳು ಕಂಡು ಬರುತ್ತೆ. ಮತ್ತೆ ದೊಡ್ಡ ದೊಡ್ಡ ಕಂಪನಿಗಳ ನಿರ್ದೇಶಕರಾಗಿ ನೀವು ಸೇವೆ ಸಲ್ಲಿಸ್ತಕ್ಕಂಥ ಅಥವಾ ಈ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರೆ ತುಂಬಾ ಚೆನ್ನಾಗಿ ಲಾಭಗಳಿದೆ. ಮತ್ತೆ ನ್ಯಾಯಾಧೀಶರಾಗಿ ಅಥವಾ ಕೋರ್ಟಿನಲ್ಲಿ ಯಾವುದೇ ತರದ ಕೆಲಸ ಕಾರ್ಯಗಳನ್ನ ನಿಭಾಯಿಸುವಂತಹ ಸನ್ನಿವೇಶಗಳಿದೆ. ಮುಖ್ಯೋಪಾಧ್ಯಾಯರಾಗಿ ಕೆಲಸ ಮಾಡ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಮತ್ತೆ ದೈಹಿಕ ತಜ್ಞರಾಗಿ ಮತ್ತು ಉತ್ಪಾದನೆ ಕಾರ್ಯ.